Hi friends, welcome back to my channel. ಇನಿ ಕಾಂಡೆ ಚಾಕ್ ಎಂಕ್ಲೆಗ್ ಕಪ್ಪ ರೊಟ್ಟಿ, ಕೆಲವರು ಕಪ್ಪಲ್ ರೊಟ್ಟಿ ಪನ್ಪೆರ್, ಓಡ್ ರೊಟ್ಟಿ ಪನ್ಪೆರ್, ಬೇತೆ ಬೇತೆ ಪುದರ್ ಪನ್ಪೆರತೆ. ಅಂಚನೆ ರೈಸ್ ಪಾಟಡ್ ನುಪ್ಪುಲ ರೆಡಿ ಆತುಂಡು. ಎಕಡೆ ಉರ್ಕರ್ದಿನೇನ್ ಕಂತದ್ ನೆಟ್ಟ್ ದೀತ ರೈಸ್ ಪಾಟಡ್ ಇಂಚ ಇಪ್ಪುಂಡು. ರೈಸ್ ಪಾಟಡ್ ಒಂಜಿ ಸ್ಟೀಲ್ದ ಕರ ಇಪ್ಪುಂಡು, ಐಟ್ ಉರ್ಕರ್ಪ ದೀಪುಂಡು. ಮಧ್ಯಾಹ್ನ ನಂಗೆ ನುಪ್ಪು ರೆಡಿ ಆದಿಪ್ಪುಂಡು. ಇತ್ತೆನೆ ಒಂಜಿ 10 ಗಂಟೆ ರೆಡಿ ಆಪುಂಡು. ಇಂಚ ಒಂದು ಬಯ್ಯ ಮುಟ್ಟ ನೆಟ್ಟೆ ಇಪ್ಪುಂಡು ಎಂಕಲ್ನ. ಮಧ್ಯಾಹ್ನ ಏತ್ ಬೋಡು ಆತ್ ನುಪ್ಪುನ ಎಂಕುಲು ತೋಡುವ. ಬೊಕ್ಕದ ನುಪ್ಪು ಐಟೆ ಇಪ್ಪುಂಡು. ಬಯ್ಯ ಮುಟ್ಟ ಬೆಚ್ಚ ಇಪ್ಪುಂಡು ಅತ್ತೆ. ಬೊಕ್ಕ ಬಯ್ಯಡೆ ಕಬಿಡುನು. ಇತ್ತೆ ಎಂಕ್ ಕೈಕಂಬ ಪೋರೆಂಡು. ವರ್ಷನ ಚಪ್ಪಲ್ ಮಾತ ಕಟ್ಟಾತನತೆ ಮುರಣಿ ಪಂಡತೆ ಸ್ಕೂಲುಗು ಪಾಡ್ನಂಚಿನ ಬ್ಲ್ಯಾಕ್ ಸ್ಯಾಂಡಲ್ಸ್. ಅಂಚ ಅವೆನ್ ಕನಾರೆ ಪಿದಾಡ್ದ. ಇನಿ ಸಂಡೆ ಆಂಡಲ ಬರ್ಸನೆ ಬರ್ಸ ಗಲಿಗೆ ಗೊರ ಬರೊಂದೆಂಡು. ವರ್ಷ ಪಿದಾಡ್ದೆ. ವರ್ಷ ಚಪ್ಪಲ್ ಕಂತ್ಕೊರು ಅಲ್ಪ ಇಡೇಡ್ದು ಅಲ್ಲ ಊಡುಂಡು ಇಡೆಟ್ ಎಲ್ಲ. ಇನಿ ಬರ್ಸನೆ ನಂದತ ವರ್ಷ. ತರಕಾರಿದ ಮಾಮ ಪೋಯರ. ಸೇವಂತಿ ಆಂಟಿದೆ ತೊಂದರೆ. ಬಲೆ. ಎಂಕಲ ರೋಡು ತುಲೆ ಬರ್ಸಗೆ ಎಂಚ ತೋಜುನ್. ಚಪ್ಪಲ್ ಜಾರು ನೆಟ್ ಉಂದು ಅಲ್ಪ ತುಲೆ ನೆಟ್ ಗ್ರೀನ್ ಆತನ್, ಜಾಸ್ತಿ ಜಾರುನ್. ಬರ್ಪುಜಿ ವರ್ಷು. ವರ್ಷು. ಉಂದು ನಮ್ಮ ಕೈಕಂಬದ ಕಾನ್ವೆಂಟ್ ಶಾಲೆ. ಏರ್ ಮಾತ ಕಾನ್ವೆಂಟ್ ಶಾಲೆಡ್ ಓದುದಾರ್ ಕಮೆಂಟ್ ಮನ್ಪುಲೆ. ಅಂಚನೆ ಇತ್ತನೆ ಟೀ ಸೈಡ್ ಬೆತನಿ ಆತನತೆ ಇಂಗ್ಲೀಷ್ ಮೀಡಿಯಂ. ಉಂದು ಬೆತನಿ, ಒಂದ್ ಸೈಡ್ ಬೆತನಿ, ಒಂದ್ ಸೈಡ್ ಕಾನ್ವೆಂಟ್. ಉಂದು ಅಲ್ಪನೆ ಸೈಡ್ ಹೆಲ್ಮೆಟ್, ರೈನ್ ಕೋಟ್ ಮಾತ ಒರಿ ಸೇಲ್ ಮನ್ಪುವೆರ್. ಎಂಕ್ಲ ಅಲ್ಪನೆ ದೆತ್ತೊನರೆ ಜತ್ತ ಏತ್ ಎಂಚಿನ ಕೇನ್ಗ ಪಂದ್. ಯಾನ್ ಕೇಂಡೆ ಅರೆಡ ವುಮೆನ್ಸ್ ಹೆಲ್ಮೆಟ್ ಉಂಡೆ. ಫಸ್ಟ್ ಕೊರ ಇಜ್ಜಿ ಪಂಡೆರ್. ಬೊಕ್ಕ ತೂನಗ ಇತ್ತುಂಡು, ಉಲಾಯಿಡ್ದ್ ಇತ್ತುಂಡು, ಸ್ಟಾಕ್ ಇತ್ತುಂಡು.
ಹೆಲ್ಮೆಟ್ ಇತ್ತುಂಡು ಮೊಕ್ಲೆಡ. ಅಂಚ ಯಾನ್ ದೀದ್ ತೂವೊಂದುಲ್ಲೆ ಕರೆಕ್ಟ್ ಆಪುಂಡು ಎನ್ನ ಮಂಡೆಗ್ ಸರಿ ಆಂಡ ಅಲೆಗ್ಲ ಸರಿ ಆಪುಂಡು. ಐಕ್ ಮೇರ್ ದೀದ್ ತೂವೊಂದುಲ್ಲೆರ್. ತೂಕ ಸರಿ ಉಂತುಂಡ ತೂಕ ತೂಲ ಈ ತೂಲ ಟೈಟ್ ಆಪುಂಡ ತೂಲ ಅಂದ್. ಕೆಲವು ಲೂಸ್ ಇಪ್ಪುಂಡತೆ ಸೈಜ್ ಉಂದು ಎಂಕ್ ಕರೆಕ್ಟ್ ಆಂಡ್. ಹೆಲ್ಮೆಟ್ ಇತ್ತುಂಡು ಆರ್ ರೆಡ್ ಕಲರ್ ಕೊರಿಯೆರ್. ಆಂಡ ಎಂಕುಲು ಮೆರೂನ್ ಉಂಡ ಕೇಂಡ ಅಂಚ ಆರ್ ತೂಪೆ ಪಂಡೆರ್. ಬೊಕ ಇತ್ತುಂಡು ಮೆರೂನುಡೆ ಮೆರೂನ್ ಕಲರ್ ದಾನೆ ಕೊರಿಯೆರ್. ಅಂಚ ಅಲ್ಪ ಹೆಲ್ಮೆಟ್ ದೆತ್ತೊಂದು ಬತ್ತ. ಇತ್ತೆ ವರ್ಷಗ್ ಚಪ್ಪಲ್ ದೆತ್ತೊಂಡ್ರೆ ಪೋವೊಂದುಲ್ಲ ಎಂಕುಲು ಒಂಜಿ ಏಪಲ ಒಂಜಿ ಶಾಪುಗು ಪೋಪ ಅಡೆಗೆ ಬತ್ತ. ಮೇರ್ ಇಜ್ಜಾಂಡ್ ಅರೆನ್ ಚೂರು ಕಾತ ಒಂಜಿ 5 ನಿಮಿಷ ಕಾಪರೆ ತಿಕ್ಕುಂಡು. ಆರ್ ದಾದನ ಚೂರು ಕೆಲಸ ಇತ್ತುಂಡು ಬಂದು ಶಾಪ್ ಓಪನ್ ದೀದ್ ಪೋದಿತ್ತೆರ್. ಒಂತೆ ಕಾತ ಬತ್ತೆರ್. ಅವೇನಾ ಅವೇನಾ ಉದ್ದ ಬೊಡ್ಚಿ ಆತೆ ಎಂಚಿನ ಉದ್ದ ಅಂದ್ ಅವು ಸರಿ ಉಂಡು ಸೈಜ್ ನಿಕ್ ಸರಿ ಉಂಡತೆ ಅತ್ ಒಂಜಿ ಎಲ್ಲೆ ಬೋಡ ಸರಿ ಉಂಡು. ಗ್ರಿಪ್ ಉಂಡಾ? ಚಪ್ಪಲ್ ದೆತ್ತೊಂದಾತ್ ಬತ್ತ. ಬನ್ನಗ ವರ್ಷನೊಂಜಿ ಅಪಕಾಸ್ದ ಕಿಟ್ ಕಿಟ್ ಬರ್ಪುನತೆ ಅವು ಮಿಸ್ ಮಂತುದೆ ಓಲ ದಕ್ಕುದು ಪಾಡ್ದೆ. ಅಂಚ ಮುಲ್ಪ ಶಾಪುಡು ಉಂಡ ಕೇನ್ಗ ಪಂದ್ ಕೇಂಡ ಅಲ್ಪ ಇಜ್ಜಿ ಪಂಡೆರ್. ಅಂಚ ನನ ಈ ಸೈಡ್ ನವೀನ್ ಸೆಂಟರ್ಡ್ ಉಂಡ ಕೇನ್ಗ ಅಂದ್ ಬನ್ನಗ ಅಯ್ಯಂಗಾರ್ ಬೇಕರಿ ಉಂಡತೆ ಅಲ್ತ ಕೇಕ್ ಬೊಕ ಪಪ್ಸ್ ಪೂರ ಬಾರಿ ಶೋಕು ಆಪುಂಡು. ವರ್ಷ ಒಂಜಿ ಪೀಸ್ ಕೇಕ್ ದೆತ್ತೊಂಡೆ ತಿನಿಯರೆ ಐರ್ದೊಕ ಎಂಕ್ಲೆಗ್ ಪಪ್ಸ್ ದೆತ್ತೊಂಡೆ. ಅಂಚನೆ ಉಂದು ಕೊಬ್ಬರಿ ಮಿಠಾಯಿ ಲಕ ಒಂಥರ ಅಲ್ಪ ತಿಕ್ಕುಂಡು ಅವು ಲಡ್ಡು ಬೇತೆ ಓಲ್ಲ ತಿಕ್ಕುಜಿ ಮೂಲೆ ತಿಕ್ಕುನವು ಲಡ್ಡು. ತಾರಾಯಿ ಮಾತ ಪಾಡ್ದಿಪ್ಪುವೆರ್ ಶೋಕು ಇಪ್ಪುಂಡು ಟೇಸ್ಟ್ ಐತ ಎಂಕ್ ಇಷ್ಟ. ಐಕ್ ಕಾಲ್ ಕೆಜಿಗ್ 100 ರುಪೀಸ್. ಐರ್ದೊಕ ನವೀನ್ ಸೆಂಟರ್ಗ್ ಬತ್ತ. ನವೀನ್ ಸೆಂಟರ್ಡ್ಲ ಅಪಕಾಸ್ ಕಿಟ್ ಇಜ್ಜಿ ಪಂಡೆ ನನ ಯಾನ್ ಆನ್ಲೈನ್ ಡೆ ಕನಪಾವೊಡಾತ್ರ. ಅಂಚ ನನ ಪೋವೊಂದುಲ್ಲ ಮುಲ್ಪರ್ದ್ ಕೈಕಂಬದ ಬೇಲೆ ಪೂರ ಆಂಡ್ ನನ ಕೈಕಂಬರ್ದ್ ಇಲ್ಲಡೆ ಪೋಪುನು. ತುಲಿತ ರೋಡುದ ಬೇಲೆ ಆವೊಂದುಂಡತೆ ನೀರ್ ಪೋರೆ ತೋಡು ಮಾತ ಸರಿ ಕಟ್ಟ್ ಇಜ್ಜತೆ. ಅಂಚ ಅಲ್ಪ ಅಲ್ಪ ತೋಡು ಇಲ್ಲೆ ಮಂತುದೆರ್ ಐನ್ ಕ್ರಾಸ್ ಮಂತೊಂದು ಪೋಡು ನಮ. ಜೋರು ಬರ್ಸ ಬನ್ನಗ ಐನ್ ಕ್ರಾಸ್ ಮನ್ಪರೆ ಬಂಗ. ಎಂಕ್ಲ ಕೈಕಂಬದ ಬೇಲೆ ಆಂಡ್ ಆಂಡ ಬರ್ಸ ತಿಕ್ಕಿಜಿ ಎಂಕುಲು ಬತ್ತಿನರ್ದಿಂಚಲ ಬರ್ಸ ಕತ್ತಲೆ ಪಾಡ್ದ್ಂಡ್. ಆಂಡ ಈತ್ನೇಟ ಬೈಜ್ಜಿ ಇತ್ತೆ ಇಲ್ಲಡೆ ಪೋಡ್ದುಂಬು ಬರು. ಉಂದು ಅಯ್ಯಂಗಾರ್ದ ಬೆಚ್ಚ ಬೆಚ್ಚ ಎಗ್ ಪಪ್ಸ್. ಯಾನ್ ಐನ್ ದೆತ್ತೊಂದೆ ಎಂಕುಲು ಇತ್ತೆ ತಿಂಡ ಎಂಕುಲು ಕಾರುಡೆ ಬೆಚ್ಚ ಬೆಚ್ಚ. ಮಾಮಿನಲ ಮಗಲ್ನ ಇಲ್ಲಡೆ ಪತ್ತೊಂದು. ಅಂಚನೆ ಅಡ್ಡೂರ್ದಲ್ಪ ಕೋರಿ ದೆತ್ತೊನೊಂದುಲ್ಲ ಇನಿ ಸಂಡೆ ಅತೆ ಕಜಿಪು ಒಂಜಿ ಆವಡೆ. ಅಂಚ ಮೀನು ಒಲ್ಪಲ ತಿಕ್ಕಿಜಿ ಎಂಕ್ ಮೀನು ಬೋಡಿತ್ತು ಆಂಡ ಮೀನು ತಿಕ್ಕಿಜಿ ಒಲ್ಪಲ ಇಜ್ಜಾಂಡ್. ಇತ್ತೆ ಪುಂಚಮೇಡ್ ಎಂಕ್ಲ ಪೊಸತ್ ಪೆಟ್ರೋಲ್ ಪಂಪ್ ಆತುಂಡತೆ ಇಡೆ ಫಸ್ಟ್ ಟೈಮ್ ಬತ್ತಿನಿ ಎಂಕುಲು. ಮುಲ್ಪರ್ದ್ ಪೆಟ್ರೋಲ್ ದೆತ್ತೊನೊಂದುಲ್ಲ.
ನಮ್ಮ ಇಲ್ಲಡೆ ಪೋಪುನ ರೋಡ್ ದಲ್ಪ ಏರ್ನಲ ಬೇತೆ ಗಾಡಿ ಮಾತ ಬರ್ಪುಜಿ ಕಮ್ಮಿ. ಒಂಜಿ ರಡ್ಡ್ ಗಾಡಿ ತಿಕ್ಕುಂಡತೆ. ಅಲ್ಪ ವರ್ಷಗ್ ಡ್ರೈವಿಂಗ್ ಮನ್ಪರೆ ಉಂಡು. ಡ್ರೈವಿಂಗ್ ಸೀಟ್ ಕುಲ್ಲುವೆ ಪಂಡ ಆಯೆ ಕಾರ್ ಎಕ್ಕುಜಿ, ಕೈಟ್ ಸ್ಟೇರಿಂಗ್. ಒಂಜಿ ಮಸ್ತ್ ಆಸೆ ಸ್ಟೇರಿಂಗ್ ಡ್. ಅಂಚ ಮೇರ್ ಒಂಜಿ 5 ನಿಮಿಷ ಕುಲ್ಲಾವೆರ್. ಇಲ್ಲಡೆ ಮುಟ್ಯ. ಯಾನ್ ದಾದ ಪೂರ ಇನಿ ಶಾಪಿಂಗ್ ಮಂತೆ ತೂಲೆ. ಫಸ್ಟ್ ಒಂಜಿ ಚಪ್ಪಲ್, ಐಕ್ ಉಂದುವೇ ಬೋಡುಗೆ, ಇಂಚಿನನೆ ಬೋಡುಗೆ. ಮಗಲೆಗ್ ಒಂಜಿ ಹೆಲ್ಮೆಟ್, ಹೆಲ್ಮೆಟ್ ಒಂಜಿ ಬೋಡತೆ ಗಾಡಿಡ್ ಮಾತ ಪೋನಗ. ಅಂಚ ಒಂಜಿ ಹೆಲ್ಮೆಟ್. ಅಂಚನೆ ಇಂದು ಯಾನ್ ಪಂಡತೆ ಕೊಕೊನಟ್ ಲಡ್ಡು ಲಕ ಬಾರಿ ಟೇಸ್ಟ್ ಇಪ್ಪುಂಡು. ಎಂಕ್ ಇಷ್ಟ ಉಂದೆತ್ತ ಟೇಸ್ಟ್. ಅಲ್ಪ ಮಾತ ತಿಕ್ಕುಂಡು, ಮಾತ ಬೇಕರಿ ತಿಕ್ಕುಜಿ. ಅಂಚನೆ ಎಗ್ ಪಪ್ಸ್, ಉಂದೊಂಜಿ ಎಗ್ ಪಪ್ಸ್ ಅಲ್ತ ಅಯ್ಯಂಗಾರ್ ಬೇಕರಿದ ಬಾರಿ ಶೋಕು ಆಪುಂಡು. ಯಾನ್ಲ ಹಸ್ಬೆಂಡ್ಲ ತಿಂದ, ಮಾಮಿನಲ ಮಗಲ್ನಲ ಪತೊಂಬೈದೆ. ಅಂಚನೆ ಕೋರಿ, ಕೋರಿ ನನ ಇತ್ತೆ ಕಜಿಪು ಮನ್ಪೊಡು. ತೂವೊಡು ದಾದ ಮನ್ಪುನು ಉಂದು ತೂವೊಡು ಕಜಿಪು. ನಮ್ಮ ರಾಣಿನ ಉಂಡತೆ ಮುಂಗುಸಿ ಪತ್ತುದಿನಿಗೆ. ಎಂಕುಲು ಕೈಕಂಬ ಪೋನಗ ಜಾಲ್ಡೆ ಇತ್ತುನವೆ. ಒಂತೆ ಪೊರ್ತನ ಮೊಕುಲು ಫೋನ್ ಮಂತೆರ್ ನಮ್ಮ ರಾಣಿ ಇಜ್ಜಲ್ ಅಂದ್. ಕುಡ ಒಂತೆ ಪೊರ್ತನ ಫೋನ್ ಅನ್ಪೆ ರಾಣಿ ಬತ್ತಲ್ ಅಂದ್. ತೂಲೆ ನೆಕ್ಕ್ ಮುಂಗುಸಿ ಬಾಯಿ ಪಾಡ್ದನ್ ರೆಕ್ಕೆಗೆ ನೆತ್ತೆರ್ ಬರೊಂದುಂಡು. ವರ್ಷ ಬುಲಿಪುನ ಒಂಜಿ ಬಾಕಿ ರಾಣಿ ಇಜ್ಜಲ್ ಪನ್ನಗ ಬುಲಿಪರೆ ಆದಿತ್ತೆ. ಕುಡ 5 ನಿಮಿಷ ಫೋನ್ ಮಂತಲ್ ಮಗಲ್ ರಾಣಿ ತಿಕ್ಕಿಯಲ್ ಪಂದ್. ಪಾಪ ಅವು ಎಂಚಾಂಡಲ ಮುಂಗುಸಿದ ಬಾಯಿಡ್ ಉಂಡತೆ ಮುಂಗುಲಿದ ಬಾಯಿಡ್ ತಪ್ಪ ಒಂದು ಬೈದಂತುಲೆ. ಪಾಪ ಬೇನೆ ಆತನ ಐಕ್ ರೆಕ್ಕೆಗ್. ನೆಕ್ಕ್ ಇತ್ತೆ ಮುಲಾಮ್ ಉಂಡು ಒಂಜಿ ಆಯಿಂಟ್ಮೆಂಟ್ ಗಾಯಗ್ ಮುಟ್ಟವನ ಐನ್ ಮುಟ್ಟಾವೊಡು ನೆಕ್ಕ್ ಪಾಪ. ನಾಲಿಡ್ ಪತ್ತುದುನ ಬರ್ರೆ ಆತಂದ್ ರೆಕ್ಕೆಡ್ ಪತ್ತಿನೆಟ್ ತಪ್ಪಾದ್ ಬತ್ತುಂಡು. ನನ ಒಂಚಿ ಮುಲಾಮ್ ಮುಟ್ಟಾವೊಡು. ಒಂಜಿ ಪಕ್ಕ ಕೋರಿದ ಕಜಿಪು ಮಂತೊಂದುಲ್ಲೆ. ಸಿಂಪಲ್ ಆದ್ ಈಸಿ ಆದ್ ಮಂತೊಂದುಲ್ಲೆ. ನೆಕ್ಕ್ ಮುಂಚಿ, ಕೊತ್ತಂಬರಿ, ಜೀರಿಗೆ, ಪುಳಿ ಈತೆ ಪಾಡಿಯರೆ ಕಡೆಯರೆ ಬೇತೆ ದಾಲ ಪಾಡಿಯರೆ. ಮುಂಚಿ, ಜೀರಿಗೆ, ಕೊತ್ತಂಬರಿ, ಪುಳಿ ಈತೆ. ಮಂಜಲ್ದ ಪೊಡಿ ನಮ್ಮ ಕೋರಿ ಬೇಯ್ಪಾನ ಪಾಡ್ಗ. ಈತೆನ್ ನಮ ನೀರು ಪಾಡ್ದು ಪೇಸ್ಟ್ ಮನ್ಪೊಡು. ಈ ಪೇಸ್ಟ್ ಒಂಜಿ ಬಾಜನಗ್ ದೆತ್ತೊನೊಡು. IT ನಮ್ಮ ದೆಕ್ಕ್ ದೀತಿನ ಕೋರಿನ್ ಉಂಡತೆ ಪಾಡ್ದು ಮಿಕ್ಸ್ ಮನ್ಪೊಡು. ನೆಕ್ಕ್ ಒಂಚೂರು ಉಪ್ಪುಲ ಮಂಜಲ್ದ ಪೊಡಿಲ ಪಾಡಿಯರೆ ಉಂಡು. ಆತ್ ಪಾಡ್ದು ಮಿಕ್ಸ್ ಮಂತುದು ಒಂಜಿ ಅರ್ಧ ಗಂಟೆ ಅಂಚನೆ ದೀವೊಡು. ಉಂದೆನ್ ಮಂಜಲ್ದ ಪೊಡಿಲ ಉಪ್ಪುಲ ಪಾಡೊಡು, ನೆನೆಪುಡು ಪಾಡೊಡು, ಉಪ್ಪುಲ ಪಾಡೊಡು. ಐಕ್ ಒಯ್ತೊನೊಡು ಕೋರಿಗ್. ಐಕೋಸ್ಕರ ನೆಕ್ಕ್ ನನ ಬೇತೆ ದಾಲ ಪಾಡ್ಯೆರೆ ಇಜ್ಜಿ. ಒಂಜಿ ಅರ್ಧ ಗಂಟೆ ಆಯಿ ಬೊಕ ಉಂದೆನ್ ಕಜಿಪು ಮನ್ಪುಗ. ಉಂದೆನ್ ಮಿಕ್ಸ್ ಮನ್ಪುನಗ ಸರಿ ಮಿಕ್ಸ್ ಮನ್ಪೊಡು. ಮಾತ ಮಸಾಲೆಲ ಮಾತ ತುಂಡುಗ್ಲ ತಾಗೊಡು ಅಂಚ ಮಿಕ್ಸ್ ಮನ್ಪೊಡು. ಚಪ್ಪೆ ಚಪ್ಪೆ ಒರಿಯರೆ ಬಲ್ಲಿ. ಮಾತ ತುಂಡುಗ್ಲ ಮಸಾಲ ಪತ್ತುಲಕ ಮಿಕ್ಸ್ ಮಂತುದು ದೀವೊಡು. ಅರ್ಧ ಗಂಟೆ ಆಯಿನೆಡ್ದ್ ಬೊಕ್ಕ ಒಂಜಿ ಬಿಸಲೆಗ್ ಅತ್ತಂಡ ಬಾಣಲೆಗ್, ಯಾನ್ ಬಿಸಲೆ ದೆತ್ತೊಂದೆ, ನೆಕ್ಕ್ ಒಂಜಿ 3 ಸ್ಪೂನ್ ದಾತ್ ತುಪ್ಪ ಪಾಡೊಂದುಲ್ಲೆ. ತುಪ್ಪ ಪಾಡ್ದ್ ಐಕ್ ಕರಿಬೇವು ಪಾಡೊಡು. ತುಪ್ಪ ಬೆಚ್ಚಾನಗ ಕರಿಬೇವು ಪಾಡೊಡು. ಎಣ್ಣೆ ಪೂರ ದಾಲ ಪಾಡೆರೆಜಿ, ತುಪ್ಪಡೆ ಮನ್ಪುನು ಉಂದೆನ್. ಕರಿಬೇವು ಪಾಡಿ ಬೊಕ್ಕ ನಮ್ಮ ಮಸಾಲಾಡ್ ಕೋರಿನ್ ದೀತತೆ ಮೊರೆಕಾದ್ ಆ ಕೋರಿನ್ ನೆಕ್ಕ್ ಪಾಡೊಡು.
ಐರ್ದ್ ಬೊಕ್ಕ ಉಂದೆನ್ ಚೂರು ಫ್ರೈ ಮನ್ಪೊಡು. ಗ್ಯಾಸ್ದ ಫ್ಲೇಮ್ ಸ್ಲೋ ಮನ್ಪೊಚಿ, ಮೀಡಿಯಮ್ ಇಪ್ಪೊಡು, ಹೈಲತ್ ಮೀಡಿಯಮ್ ಲತ್ ಆ ಫ್ಲೇಮ್ ಇಪ್ಪೊಡು. ಐರ್ದಕ್ಕ ಉಂದೆನ್ ಮಗ್ತೊಂದಿಪ್ಪೊಡು, ದಾಯೆ ಪಂಡ ಅಡಿ ಪತ್ತುಂಡತೆ, ಐಕೋಸ್ಕರ ಒಂತೆ ಪೊರ್ತು ಮಗ್ತೊಂದಿಪ್ಪೊಡು. ಐರ್ದ್ ಬೊಕ್ಕ ಉಂದೆನ್ ಬಾಯಿ ಮುಚ್ಚಿದ್ ಒಂಜಿ 10 ನಿಮಿಷ ಬೇಯ್ಪಾಡ್ನಗ ನಮ್ಮ ಕಜಿಪು ರೆಡಿ ಆಪುಂಡು. ಮಿಡ್ಲುಡೊರ ಉಪ್ಪು ಖಾರ ಸರಿ ಉಂಡ ತೂಲೆ, ಖಾರ ಸರಿ ಇಪ್ಪುಂಡು, ಉಪ್ಪು ಚೂರು ಚಪ್ಪೆ ಇತ್ತುಂಡ ಉಪ್ಪು ನಡುಟು ಪಾಡೊನುಲ್ಲಿ. ಉಂದೆ ಮಗ್ತೊಂದಿಪ್ಪುನಗ ಇಂಚ ಮಸಾಲ ಮಸಾಲ ಆಪುಂಡು. ಸರಿ ಬೇಯ್ಪಾದ್ ನೆತ್ತ ನೀರನ್ನು ಡ್ರೈ ಮನ್ಪೊಡು. ನೀರು ಒರಿಯರೆ ಬಲ್ಲಿ, ನೀರು ಡ್ರೈ ಆವೊಡು ನೆತ್ತ. ಇಂಚ ತೂಲೆ, ಇಂಚ ಉಂದು ಗೀಟ್ ಮಂತಿನಂಚಿನ ಪುಳಿ ಮುಂಚಿದ ಕಜಿಪು ಕೋರಿದ ಬಾರಿ ಟೇಸ್ಟ್ ಆಪುಂಡು. ನಮ್ಮ ಕಜಿಪು ರೆಡಿ ಆಂಡ್. ಐಕೊಂಜಿ ಒಗ್ಗರಣೆ ಪಾಡ್ಗ. ಚೂರು ತುಪ್ಪ ದೀದ್ ತುಪ್ಪಡೆ ಉಂದೆನ್ ಫ್ರೈ ಮನ್ಪೊಡು ನೀರುಳ್ಳಿನ. ನೀರುಳ್ಳಿಲ ಬೇವುರೆಲ್ಲ ತುಪ್ಪಡೆ ಫ್ರೈ ಮನ್ಪೊಡು. ತುಪ್ಪಡೆ ಫ್ರೈ ಆವೊಡು ಅವು ಲಾಯ್ಕ್ ಕೆಂಪು ಕಲರ್ ಆನಗ ಅವೆನ್ ನೀರುಳ್ಳಿನ್ ದೆತ್ತುದು ಈ ಕೋರಿದ ಕಜಿಪುಗು ಮಿಕ್ಸ್ ಮನ್ಪುನು. ಈತೆ ನೆಟ್ಟ್ ಬೇಲೆ ನಮ್ಮ ಕೋರಿದ ಕಜಿಪು ರೆಡಿ ಆಂಡ್. ಏರೆಗ್ಲ ಉಂದೆನ್ ಮನ್ಪೊಲಿ. ಈ ಬ್ಯಾಚುಲರ್ ಇಪ್ಪುವೆರತೆ, ಅಕ್ಲೆಗ್ ಆತ್ ಗೊತ್ತಿಪ್ಪುಜತೆ ಮಸ್ತ್ ಮಸಾಲ ಪಾಡ್ದ್ ಮನ್ಪರೆ. ಅಕ್ಲೆ ಪೂರ ಈಸಿ ಆದ್ ಮನ್ಪೊಲಿ. ಅಕ್ಲೆ ಬೋಡಾಂಡ ಗರಂ ಮಸಾಲ ಪಾಡೊಲಿ ಪೊಡಿ. ಯಾನ್ ನೆಕ್ಕ್ ಗರಂ ಮಸಾಲ ಪೂರ ದಾಲ ಪಾಡ್ದಿಜಿ. ಸಿಂಪಲ್ ಆದ್ ಒಂಜಿ ಮಸಾಲ ಮಸಾಲ ನೇತ್ ತಿನ್ಪುನತೆ, ಮಸಾಲ ಮಸಾಲ ಇಜ್ಜಂದಿನ ಒಂಜಿ ಕಜಿಪು ತಿನೊಡುಂದು ಆದಿತ್ತುಂಡು. ಐಕ್ ಇಂಚ ಮಂತಿನಿ. ಸೂಪರ್ ಆಪುಂಡು, ಒರ ಟ್ರೈ ಮನ್ಪುಲೆ.